ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ತುಂಬ ಜನಕ್ಕೆ ಗಾರ್ಡನ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವರು ಹೊರಗಡೆ ಕೆಲಸನೂ ಮಾಡಿಕೊಂಡು ಗಾರ್ಡನು ಮೇಂಟೈನ್ ಮಾಡ್ತಿರ್ತಾರೆ. ಅಂಥವರಿಗೆ ಕಾಂಪೋಸ್ಟ್ ಮಾಡೋದಕ್ಕೆಲ್ಲ ಟೈಮ್ ಇರೋದಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಒಂದು ಒಳ್ಳೆ ಟಿಪ್ಸ್ನ ತೊಗೊಬಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಇದು ಪಾಟ್ಗಳಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚು ಒಂದು ಇಂಚಷ್ಟು ಮಣ್ಣನ್ನು ತೆಗೆದುಬಿಡ್ಬೇಕು. ಈ ಥರ ಆ ಮಣ್ಣು ಲೂಸ್ ಮಾಡಿಕೊಂಡು ಈ ಥರ ಮಣ್ಣೆಲ್ಲ ತೆಗೆದುಬಿಟ್ಟು, ನಮ್ಗೆ ಹೆಂಗೋ ಗಾರ್ಡನ್ ವೇಸ್ಟು ಇದ್ದೇ ಇರುತ್ತಲ್ವ, ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಇದ್ದೇ ಇರುತ್ತೆ. ಅದನ್ನು ಸೊ ಇದ್ರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಮಣ್ಣು ಮುಚ್ಚಿಬಿಟ್ರೆ ಅದರಲ್ಲೇ ಕೊಳೆತು ಗೊಬ್ಬರ ಆಗುತ್ತೆ. ಈಗ ಕೆಲವ್ರಿಗೆ ಕಾಂಪೋಸ್ಟ್ ಮಾಡೋಕ್ಕೆಲ್ಲ ಟೈಮ್ ಇರೋದಿಲ್ಲ, ಹಂಗೆ ಅಂಥವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾವು ಅದನ್ನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಹಾಕಬೇಕಾದ್ರೆ ನೀವು ಬುಡದಿಂದ ಸ್ವಲ್ಪ ದೂರನೇ ಹಾಕಿ, ಯಾಕೆಂದರೆ ಬುಡದ ಪಕ್ಕಕ್ಕೇ ಹಾಕಿದ್ರೆ ಬುಡ ಕೊಳ್ತೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಗ್ಯಾಪ್ ಕೊಟ್ಟೇ ಹಾಕಿ. ಈ ಥರ ನಾವು ಡೈರೆಕ್ಟಾಗಿ ಗಿಡಗಳಿಗೆ ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆನೂ ಆಗೋದಿಲ್ಲ. ಹಂಗೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತವೆ. ಈ ಥರ ಗಾರ್ಡನ್ ವೇಸ್ಟು ಅಥವಾ ಕಿಚನ್ ವೇಸ್ಟು ಹಾಕೋದ್ರಿಂದ ಅದು ಕೊಳೆತು ಚೆನ್ನಾಗಿ ಅದ್ರ ಸಾರಾಂಶ ಎಲ್ಲ ಬಿಟ್ಕೊಳುತ್ತಲ್ಲ, ಅದು ಡೈರೆಕ್ಟಾಗಿ ಆ ಗಿಡದ ಬೇರಿಗೆನೆ ತಾಕುತ್ತೆ. ಆ ಗಿಡದ ಬೇರಿಗೆ ತಾಕಿದಾಗ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿ ಬೆಳೆಯುತ್ತೆ. ಈಗ ಕೆಲವರು ಕೆಲಸನು ಕೆಲಸಕ್ಕೂ ಹೋಗ್ಕೊಂಡು ಗಾರ್ಡನು ಮೇಂಟೈನ್ ಮಾಡ್ತಿರ್ತಾರೆ. ಅಂಥವರಿಗೆ ಈಗ ಕಾಂಪೋಸ್ಟ್ ಮಾಡಿ ಹಾಕೋಷ್ಟು ಟೈಮ್ ಇರೋದಿಲ್ಲ. ಮತ್ತು ಇನ್ನು ಕಾಂಪೋಸ್ಟ್ ಆಗೋಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ತಿಂಗಳಗಟ್ಟಲೆ ಬೇಕು ಕಾಂಪೋಸ್ಟ್ ರೆಡಿ ಆಗೋದಕ್ಕೆ. ಅಂಥವರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ. ಈಗ ನಾವು ಕಾಂಪೋಸ್ಟ್ ಮಾಡೋದಕ್ಕೆ ಅಂತಲೇ ರೆಡಿ ಮಾಡಿ ಇಟ್ಟಿರ್ತೀವಿ. ಇವಾಗ ಅದು ಕಾಂಪೋಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ತಕ್ಷಣಕ್ಕೆ ನಮಗೆ ಗಿಡಗಳಿಗೆ ಗೊಬ್ಬರ ಬೇಕು. ಅದಕ್ಕೆ ಏನು ಮಾಡೋದು, ಗೊಬ್ಬರ ಇರೋದಿಲ್ಲ ಅಲ್ವಾ ಗಿಡಗಳಿಗೆ ಹಾಕೋದಕ್ಕೆ. ಅದಕ್ಕೋಸ್ಕರನೇ ನಾವು ಈ ಥರ ಮಾಡಿಕೊಂಡ್ರೆ ಗಿಡಗಳಿಗೆ ಗೊಬ್ಬರನೂ ಸಿಗುತ್ತೆ, ಮತ್ತು ಚೆನ್ನಾಗಿ ಗಿಡಗಳು ಹೆಲ್ದಿಯಾಗೂ ಬೆಳೆಯುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನಾವು ಈ ಥರ ಮಾಡೋದ್ರಿಂದ ಮಣ್ಣು ಎಷ್ಟು ಬಿಡಿ ಬಿಡಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ಬೇರಿಂದ ಸ್ವಲ್ಪ, ಆ ಬುಡದಿಂದ ಸ್ವಲ್ಪ ದೂರನೇ ನಾವು ಹಾಕಬೇಕು. ಒಣಗಿರೋ ಎಲೆ ಅಥವಾ ಗಾರ್ಡನಲ್ಲಿ ಸಿಕ್ಕಿರೋ ಅಂಥ ಹಸಿ ಎಲೆಗಳು ಮತ್ತು ಕಿಚನ್ ವೇಸ್ಟು ಇದನ್ನೆಲ್ಲ ಹಾಕ್ಬೋದು. ಇದನ್ನೆಲ್ಲ ಹಾಕೋದ್ರಿಂದ ಅದು ಚೆನ್ನಾಗಿ ಕೊಳೆತು ಗೊಬ್ಬರನೂ ಸಹ ಆಗುತ್ತೆ. ಮತ್ತು ಬೇರೆ ನಾವು ಕಾಂಪೋಸ್ಟ್ ಇಟ್ಟಾಗ ಎಲ್ಲ ವಾಸನೆ ಬರುತ್ತೆ, ಆ ಥರ ಎಲ್ಲ ಏನು ಟೆನ್ಷನ್ ಇರೋದಿಲ್ಲ, ಏನೂ ಇರೋದಿಲ್ಲ. ಇದರಲ್ಲಿ ಚೆನ್ನಾಗಿ ಗೊಬ್ಬರನೂ ಆಗುತ್ತೆ. ಮತ್ತು ಗಿಡಗಳು ಸಹ ಹೆಲ್ದಿಯಾಗಿ ಬೆಳೆದು ಮತ್ತು ಹೂವು, ಹಣ್ಣು, ತರಕಾರಿ ಈ ಥರ ಎಲ್ಲ ಸಿಗುತ್ತೆ. ಈ ಥರ ಮಾಡೋದ್ರಿಂದ ಟೈಮು ಸೇವ್ ಆಗುತ್ತೆ, ಗಿಡಗಳಿಗೆ ಗೊಬ್ಬರನೂ ಸಿಕ್ಕಿದಂಗೆ ಆಗುತ್ತೆ. ನಾವು ಈ ಥರ ಗೊಬ್ಬರ ಕೊಡೋದ್ರಿಂದ ಬೇರೆ ಯಾವ ಗೊಬ್ಬರನೂ ಬೇಕಾಗೇ ಇರೋದಿಲ್ಲ ಈ ಗಿಡಗಳಿಗೆ. ಇದೇ ಈ ಒಣಗಿರೋ ಎಲೆಗಳಿಂದ ಮತ್ತು ಹಸಿ ಎಲೆಗಳಿಂದ ಒಳ್ಳೆ ತುಂಬಾ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಈಗ ನಾವು ನರ್ಸರಿಗಳಲ್ಲೆಲ್ಲ ನೋಡಿರ್ತೀವಿ ನೋಡಿ, ಅದು ಗೊಬ್ಬರ ಇರುತ್ತೆ ನೋಡಿ, ಜೈವಿಕ ರಸಗೊಬ್ಬರ ಅಂತ ಹೇಳ್ತೀವಲ್ಲ, ಅದು ಈ ಥರ ಒಣಗಿರೋ ಎಲೆ ಮತ್ತು ಹಸಿ ಎಲೆಗಳಿಂದನೇ ಗೊಬ್ಬರ ಮಾಡೋದು ಅವರು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.